ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸುಬಾಹುವಿಗೆ ದೇವಿಯ ವರದಾನ ಮತ್ತು ಆದೇಶ, ಸುದರ್ಶನನು ದೇವಿಯನ್ನು ಸ್ತುತಿಸಿದುದು, ದೇವಿಯ ವರದಾನ, ರಾಜರು ಕೇಳಿದಾಗ ಸುದರ್ಶನನು ದೇವಿಯ ಮಹಿಮೆಯನ್ನು ವರ್ಣಿಸಿದುದು, ಸುದರ್ಶನನು ಅಯೋಧ್ಯೆಯಲ್ಲಿ ದೇವಿಯನ್ನು ಸ್ಥಾಪಿಸಿದುದು, ರಾಜ್ಯ ಪಟ್ಟಾಭಿಷೇಕ ಮತ್ತು ಸುಬಾಹು ಕಾಶಿಯಲ್ಲಿ ದುರ್ಗೆಯನ್ನು ಪ್ರತಿಷ್ಠಾಪಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ದೇವಿಯ ಪರಮಭಕ್ತನಾದಂತಹ ಸುದರ್ಶನನು ತನ್ನ ಸೋದರನಾದ ಶತ್ರುಜಿತುವು ಆತನ ಸೋದರನಾದ ಯುಧಾಜಿತ್ತುವಿನ ಸಹಾಯದಿಂದ ಹಾಗೂ ಇತರ ರಾಜರ ಸಹಾಯದಿಂದ ಶಶಿಕಲೆಯ ಸ್ವಯಂವರದ ಸಂದರ್ಭದಲ್ಲಿ ಸುದರ್ಶನನ ಮೇಲೆ ದಾಳಿ ಮಾಡುತ್ತಾನೆ. ಆ ಸಂದರ್ಭದಲ್ಲಿ ಸುದರ್ಶನನ ಕೋರಿಕೆಯಂತೆ ಸುದರ್ಶನನು ಪ್ರಾರ್ಥಿಸಿದಾಗ ಸ್ವಯಂ ದೇವಿಯೇ ಪ್ರತ್ಯಕ್ಷಳಾಗಿ ಯುಧಾಜಿತ್ತುವನ್ನು ಶತ್ರುಜಿತ್ತುವನ್ನು ಸಂಹರಿಸಿ ಸುಬಾಹುವಿನ ಪುತ್ರಿಯಾದ ಶಶಿಕಲೆಯೊಂದಿಗೆ ಸುದರ್ಶನನ ವಿವಾಹವಾಗುವಂತೆ ನೋಡಿಕೊಳ್ಳುತ್ತಾಳೆ. ಆ ಸಂದರ್ಭದಲ್ಲಿ ತನ್ನ ಪುತ್ರಿಯ ವಿವಾಹವು ಯಶಸ್ವಿಯಾದುದನ್ನು ಕಂಡು ಮಾವನಾದಂತಹ ಸುಬಾಹುವು ಹಾಗೂ ಸುದರ್ಶನನು ಇಬ್ಬರು ದೇವಿಯನ್ನು ಸ್ತುತಿಸುತ್ತಾರೆ. ವ್ಯಾಸರು ಹೇಳುತ್ತಾರೆ, ಆಗ ಭಗವತಿ ಜಗದಂಬೆಯ ವಚನವನ್ನು ಕೇಳಿ ರಾಜ ಸುಬಾಹು ಭಕ್ತಿ ಭಾವದಿಂದ ಸಂಪನ್ನನಾಗಿ ಹೇಳತೊಡಗಿದನು. ಒಂದು ಕಡೆ ಭೂಲೋಕದ ದೇವಲೋಕದ ರಾಜ್ಯವನ್ನಿಟ್ಟು ಮತ್ತೊಂದು ಕಡೆ ನಿನ್ನ ಪುಣ್ಯ ದರ್ಶನವಿಟ್ಟರೆ ಆ ರಾಜ್ಯವು ನಿನ್ನ ದರ್ಶನದ ತುಲನೆಯಲ್ಲಿ ಏನೂ ಅಲ್ಲ. ನಿನ್ನ ದರ್ಶನದೊಂದಿಗೆ ತುಲನೆಯಾಗಬಲ್ಲ ವಸ್ತುವು ಮೂರು ಲೋಕಗಳಲ್ಲಿ ಯಾವುದೂ ಇಲ್ಲ. ದೇವಿಯೇ, ನಾನೇನು ವರವನ್ನು ಕೇಳಲಿ? ಜಗತ್ತಿನಲ್ಲಿ ನಾನು ಹುಟ್ಟಿದುದು ಸಫಲವಾಯಿತು. ಮಾತೆಯೇ, ನಿನ್ನ ಅವಿಚಲ ಭಕ್ತಿಯು ನನ್ನ ಹೃದಯದಲ್ಲಿ ನಿರಂತರವಾಗಿ ನೆಲೆಸಲಿ. ಇದನ್ನೇ ನಾನು ಬಯಸುವೆನು. ಇದೇ ನನಗೆ ಇಚ್ಛಿತ ವರವಾಗಿದೆ. ತಾಯೇ, ಈಗ ನೀನು ನನ್ನ ಈ ಕಾಶೀನಗರದಲ್ಲಿ ಸದಾ ವಿರಾಜಿಸುವ ಕೃಪೆ ಮಾಡಿ ಭಗವತಿ ದುರ್ಗಾ ಎಂಬ ಹೆಸರಿನಿಂದ ಪ್ರಸಿದ್ಧಳಾಗು. ಇಲ್ಲಿ ನೀನು ಶಕ್ತಿ ರೂಪದಿಂದಾದರೂ ವಿರಾಜಿಸುತ್ತಿರುವೆ. ನೀನು ಈ ಕಾಶಿಪುರಿಯನ್ನು ನಿರಂತರ ರಕ್ಷಿಸಬೇಕು. ನೀನು ಶತ್ರು ಸಮೂಹದಿಂದ ಸುದರ್ಶನನನ್ನು ರಕ್ಷಿಸಿದಂತೆಯೇ ವಾರಾಣಸಿಯನ್ನು ರಕ್ಷಿಸುತ್ತಾ ಇರು. ಭಗವತಿ ದುರ್ಗೆಯೇ, ನೀನು ಕೃಪಾ ಸಮುದ್ರಳಾಗಿರುವೆ. ಕಾಶೀಪುರಿಯು ಧರಾತಳದಲ್ಲಿ ಇರುವ ತನಕ ನೀನು ಇಲ್ಲಿ ಇರುವುದು ಪರಮಾವಶ್ಯಕವಾಗಿದೆ. ಸಾಕು, ನನಗೆ ಇದೇ ವರವನ್ನು ಕೊಡುವ ಕೃಪೆ ಮಾಡು. ಇದಲ್ಲದೆ ಬೇರೆ ಯಾವ ವರವನ್ನು ನಾನು ಯಾಚಿಸುವುದಿಲ್ಲ. ವ್ಯಾಸರು ಹೇಳುತ್ತಾರೆ, ಹೀಗೆ ಪ್ರಾರ್ಥಿಸಿ ಮಹಾರಾಜ ಸುಬಾಹು ದುರ್ಗತಿಯನ್ನು ದೂರಗೊಳಿಸುವ ಭಗವತಿ ದುರ್ಗೆಯ ಮುಂದೆ ಕುಳಿತು ಬಿಟ್ಟನು. ಆಗ ಜಗದಂಬೆಯು ಇಂತೆಂದಳು.
ರಾಜನೇ, ಕಾಶೀಪುರಿಯಲ್ಲಿ ನಿರಂತರವಾಗಿ ನಾನು ವಾಸಿಸುವೆನು. ಸಂಪೂರ್ಣ ಪ್ರಾಣಿಗಳನ್ನು ರಕ್ಷಿಸಲಿಕ್ಕಾಗಿ ಪೃಥಿವಿಯು ಇರುವ ತನಕ ನಾನು ಅಲ್ಲೇ ಇರುವೆನು. ಬಳಿಕ ಸುದರ್ಶನನು ಮುಂದೆ ಬಂದನು. ಅವನ ಸರ್ವಾಂಗವು ಆನಂದದಿಂದ ವಿಹ್ವಲವಾಗಿತ್ತು. ಉತ್ತಮ ಭಕ್ತಿಯಿಂದ ಭಗವತಿ ಜಗದಂಬೆಗೆ ನಮಸ್ಕಾರ ಮಾಡಿ ಆಕೆಯನ್ನು ಸ್ತುತಿಸತೊಡಗಿದನು. ಆಹಾ, ನಿನ್ನ ಕೃಪೆಯ ಮಹಿಮೆಯನ್ನು ನಾನೇನು ಕೊಂಡಾಡಲಿ? ನನ್ನಂತಹ ಸರ್ವಥಾ ಭಕ್ತಿಶೂನ್ಯನನ್ನು ನೀನು ಆಶ್ಚರ್ಯ ರೂಪದಿಂದ ರಕ್ಷಿಸಿದೆ. ಜಗತ್ತೆಲ್ಲವೂ ನಿನ್ನ ಶಕ್ತಿಯ ಕೃಪೆಯಿಂದ ನೆಲೆಸಿದೆ. ಸ್ವಲ್ಪವೂ ಭಕ್ತಿಯಿಲ್ಲದವನನ್ನು ಪಾಲಿಸುವುದು ನಿನ್ನ ಸ್ವಭಾವವೇ ಆಗಿರುವುದು. ದೇವಿ, ನೀನು ಇದೇ ಪ್ರಪಂಚಮಯ ಜಗತ್ತನ್ನು ಸೃಷ್ಟಿಸುವೆ ಎಂದು ಹೇಳಲಾಗುತ್ತದೆ. ಸೃಷ್ಟಿಯಾದ ಬಳಿಕ ಅದನ್ನು ಪಾಲಿಸುವುದು ಮತ್ತು ಸಮಯ ಬಂದಾಗ ಸಂಹರಿಸುವುದು ನಿನ್ನದೇ ಕಾರ್ಯವಾಗಿದೆ. ಹಾಗಿರುವಾಗ ನೀನು ನನ್ನನ್ನು ರಕ್ಷಿಸುವುದರಲ್ಲಿ ಏನು ವಿಚಿತ್ರವಿದೆ? ದೇವಿಯೇ, ನಾನು ನಿನಗೆ ಪ್ರಿಯವಾದ ಯಾವ ಕಾರ್ಯವನ್ನು ಮಾಡಲಿ, ಎಲ್ಲಿಗೆ ಹೋಗಲಿ, ನನಗೆ ಅಪ್ಪಣೆ ಮಾಡು. ಬೇಗನೆ ಆದೇಶಿಸುವ ಕೃಪೆ ಮಾಡು. ಮಾತೆ, ಈಗ ನಿನ್ನ ಆಜ್ಞೆಯ ಮೇಲೆ ನಾನು ಎಲ್ಲಿಗಾದರೂ ಹೋಗುವುದು, ಇರುವುದು, ವಿಹರಿಸುವುದು ಅವಲಂಬಿತವಾಗಿದೆ. ವ್ಯಾಸರು ಹೇಳಿದರು, ಸುದರ್ಶನನು ಈ ಪ್ರಕಾರ ಪ್ರಾರ್ಥಿಸಿದಾಗ ಭಗವತಿ ಜಗದಂಬೆಯು ದಯಾ ಪರವಶಳಾಗಿ ಇಂತೆಂದಳು. ಮಹಾನುಭಾವನೆ, ನೀನು ಅಯೋಧ್ಯೆಗೆ ಹೋಗಿ ಕುಲ ಮರ್ಯಾದೆಯಂತೆ ರಾಜ್ಯವನ್ನಾಳು. ರಾಜೇಂದ್ರನೇ, ನೀನು ಸದಾ ನನ್ನನ್ನು ನೆನೆಯುತ್ತಾ ಪ್ರಯತ್ನಪೂರ್ವಕ ಪೂಜೆ ಮಾಡುತ್ತಾ ಇರು. ನಾನು ನಿನಗೆ ಕಲ್ಯಾಣ ಮಾಡುವೆನು ಹಾಗೂ ನಿನ್ನ ರಾಜ್ಯವನ್ನು ಸದಾ ಸ್ಥಿರವಾಗಿ ಇರಿಸುವೆನು. ಅಷ್ಟಮಿ, ಚತುರ್ದಶಿ, ವಿಶೇಷವಾಗಿ ನವಮಿಯ ದಿನ ವಿಧಿವತ್ತಾಗಿ ನನ್ನನ್ನು ಪೂಜಿಸುವುದು ಪರಮಾವಶ್ಯಕವಾಗಿದೆ. ಪುಣ್ಯಾತ್ಮನೇ, ನಗರದಲ್ಲಿ ನನ್ನ ಪ್ರತಿಮೆಯನ್ನು ಸ್ಥಾಪಿಸು. ಭಕ್ತಿಯಿಂದ ಪ್ರಯತ್ನಪೂರ್ವಕ ಮೂರು ಹೊತ್ತಿನಲ್ಲಿಯೂ ಅದನ್ನು ಪೂಜಿಸುತ್ತಾ ಇರು. ಶರದ್ ಋತುವಿನಲ್ಲಿ ಅರ್ಥಾತ್ ಅಶ್ವಯುಜದಲ್ಲಿ ನವರಾತ್ರಿಯಿಂದ ನನ್ನ ವಿಶಿಷ್ಟವಾದ ಭಕ್ತಿಪೂರ್ವಕ ಪೂಜೆ ನಡೆಯಬೇಕು. ಮಹಾರಾಜನೇ, ಚೈತ್ರ, ಅಶ್ವಿನ, ಆಷಾಢ ಮತ್ತು ಮಾಘ ಇವುಗಳ ನವರಾತ್ರದಲ್ಲಿ ನನ್ನ ಮಹೋತ್ಸವವನ್ನು ಆಚರಿಸಬೇಕು. ಆಗ ವಿಶೇಷವಾಗಿ ಪೂಜೆ ನಡೆಯುವುದು ಅವಶ್ಯಕವಾಗಿದೆ. ರಾಜೇಂದ್ರನೇ, ಜ್ಞಾನಿಗಳು ಕೃಷ್ಣ ಪಕ್ಷದ ಚತುರ್ದಶಿ ಮತ್ತು ಅಷ್ಟಮಿಗಳಲ್ಲಿ ಭಕ್ತಿಯಿಂದ ನಿರಂತರ ನನ್ನನ್ನು ಪೂಜಿಸುತ್ತಾ ಇರಬೇಕು. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ಆದೇಶಿಸಿ ದುಃಖಗಳನ್ನು ದೂರಗೊಳಿಸುವ ಭಗವತಿ ದುರ್ಗೆಯು ಅಂತರ್ಧಾನಳಾದಳು. ಆಗ ಸುದರ್ಶನನು ಅತ್ಯಂತ ನಮ್ರನಾಗಿ ಬಹಳ ವಿಸ್ತಾರದಿಂದ ಆಕೆಯನ್ನು ಸ್ತುತಿಸಿದನು.
ಭಗವತಿಯು ತೆರಳಿರುವುದನ್ನು ನೋಡಿ ಅಲ್ಲಿ ನೆರೆದ ರಾಜರೆಲ್ಲರೂ ಸುದರ್ಶನನ ಬಳಿಗೆ ಬಂದು ದೇವತೆಗಳು ಇಂದ್ರನನ್ನು ವಂದಿಸುವಂತೆಯೇ ನಮಸ್ಕರಿಸತೊಡಗಿದರು. ಸುಬಾಹುವು ಸುದರ್ಶನನಿಗೆ ಪ್ರಣಾಮ ಮಾಡಿ ಸಂತೋಷದಿಂದ ಎದುರಿಗೆ ನಿಂತುಕೊಂಡನು. ಮತ್ತೆ ರಾಜರೆಲ್ಲರೂ ಅಯೋಧ್ಯೆಯ ನರೇಶ ಸುದರ್ಶನನಲ್ಲಿ ಹೇಳತೊಡಗಿದರು, ಮಹಾರಾಜ, ನೀವು ನಮಗೆ ಶಾಸಕ ಮತ್ತು ಒಡೆಯರಾಗಿರುವಿರಿ. ನಾವು ನಿಮಗೆ ಸೇವಕರಾಗಿರುವೆವು. ನೀವು ಅಯೋಧ್ಯೆಯಲ್ಲಿ ರಾಜ್ಯವಾಳಿರಿ. ನಮ್ಮ ರಕ್ಷಣೆ ನಿಮ್ಮ ಮೇಲೆಯೇ ಅವಲಂಬಿಸಿದೆ. ಮಹಾರಾಜ, ನಿಮ್ಮ ಕೃಪೆಯಿಂದಲೇ ಜಗದೀಶ್ವರಿ ಭಗವತಿ ಜಗದಂಬೆಯ ದರ್ಶನ ನಮಗೆ ಪ್ರಾಪ್ತವಾಯಿತು. ಇವಳು ಕಲ್ಯಾಣಮಯಿ ದೇವಿಯು ಆದ್ಯಾಶಕ್ತಿಯಾಗಿರುವಳು. ಈಕೆಯ ಕೃಪೆಯಿಂದ ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥಗಳು ಸುಲಭವಾಗುವವು. ನೀವು ದೊಡ್ಡ ಪುಣ್ಯಾತ್ಮ ಹಾಗೂ ಯಶಸ್ವಿಗಳಾಗಿರುವಿರಿ. ಧರೆಯಲ್ಲಿ ನೀವು ಹುಟ್ಟಿದುದು ಸಫಲವಾಯಿತು. ಏಕೆಂದರೆ ನಿಮಗಾಗಿಯೇ ಸನಾತನಿ ದುರ್ಗಾದೇವಿಯು ಪ್ರಕಟಳಾದಳು. ರಾಜೇಂದ್ರನೇ, ನಾವೆಲ್ಲರೂ ಭಗವತಿ ಚಂಡಿಕೆಯ ಪ್ರಭಾವದಿಂದ ಅಪರಿಚಿತರಾಗಿದ್ದೆವು. ಏಕೆಂದರೆ ನಮ್ಮ ಅಂತಃಕರಣ ತಮೋಗುಣದಿಂದ ತುಂಬಿ ಹೋಗಿತ್ತು ಹಾಗೂ ಸದಾ ಮಾಯೆಯಿಂದ ಮೋಹಿತರಾಗಿದ್ದೆವು. ಪತ್ನಿ, ಪುತ್ರ, ಧನ ಈ ಚಿಂತೆಯಲ್ಲೇ ನಾವು ನಿರಂತರವಾಗಿ ವ್ಯಸ್ತರಾಗಿರುವೆವು. ಕಾಮ ಕ್ರೋಧರೂಪಿ ಮೊಸಳೆಗಳಿಂದ ತುಂಬಿದ ಭಯಂಕರ ಆಳವಾದ ಸಮುದ್ರದಲ್ಲಿ ಪದೇ ಪದೇ ಮುಳುಗೇಳುತ್ತಿದ್ದೇವೆ. ಮಹಾನುಭಾವರೇ, ನೀವು ಪೂರ್ಣ ಜ್ಞಾನಿಗಳಾಗಿರುವಿರಿ. ನಿಮ್ಮ ಬುದ್ಧಿ ಅತಿ ವಿಲಕ್ಷಣವಾಗಿದೆ. ಈ ಶಕ್ತಿಯು ಯಾರಾಗಿದ್ದಳು? ಎಲ್ಲಿಂದ ಪ್ರಕಟಳಾದಳು? ಇವಳ ಮಹಿಮೆಯೇನು? ಇದನ್ನು ತಿಳಿಯಲು ಬಯಸುವೆವು. ದಯವಿಟ್ಟು ತಿಳಿಸಿರಿ. ನೀವು ದೋಣಿಯಾಗಿ ಸಂಸಾರ ಸಾಗರದಿಂದ ನಮ್ಮನ್ನು ಉದ್ಧರಿಸಿರಿ. ಏಕೆಂದರೆ ದಯೆ ಮಾಡುವುದು ಸಂತರ ಸ್ವಭಾವವೇ ಆಗಿದೆ. ಆದ್ದರಿಂದ ರಘುಕುಲಕ್ಕೆ ಶೋಭಿತರುವ ರಾಜೇಂದ್ರನೇ, ನೀವು ಭಗವತಿಯ ಉತ್ತಮ ಮಹಾತ್ಮ್ಯವನ್ನು ವರ್ಣಿಸುವ ಕೃಪೆ ಮಾಡಿರಿ. ದೇವಿಯ ಮಹಿಮೆಯನ್ನು, ಅವಳ ಸ್ವರೂಪವನ್ನು, ಅವಳು ಪ್ರಕಟಳಾಗುವುದನ್ನು, ಹೀಗೆ ಎಲ್ಲವನ್ನು ಕೇಳಲು ಬಯಸುವ ನಮಗೆ ನೀವು ತಿಳಿಸುವ ಕೃಪೆ ಮಾಡಬೇಕು ಎಂದರು. ವ್ಯಾಸರು ಹೇಳುತ್ತಾರೆ, ರಾಜರು ಹೀಗೆ ಕೇಳಿದಾಗ ಧ್ರುವಸಂಧಿ ಕುಮಾರ ರಾಜ ಸುದರ್ಶನನು ಮನಸ್ಸಿನಲ್ಲೇ ಭಗವತಿಯನ್ನು ಸ್ಮರಿಸಿ ಅತ್ಯಂತ ಸಂತೋಷದಿಂದ ಹೇಳತೊಡಗಿದನು. ರಾಜರೇ, ಆ ಭಗವತಿ ಜಗದಂಬೆಯು ಉತ್ತಮ ಚರಿತ್ರವನ್ನಾದರೂ ಇಂದ್ರ ಸಹಿತ ಸಮಸ್ತ ದೇವತೆಗಳು ಹಾಗೂ ಬ್ರಹ್ಮಾದಿಗಳು ತಿಳಿಯಲು ಅಸಮರ್ಥರಾಗಿರುವಾಗ ಆಕೆಯ ವಿಷಯದಲ್ಲಿ ನಾನೇನು ತಾನೇ ಹೇಳಬಲ್ಲೆನು? ರಾಜರೇ, ಭಗವತಿಯು ಆದಿಸ್ವರೂಪಳಾಗಿದ್ದಾಳೆ. ಅವಳು ಆದಿಶಕ್ತಿ ಮಹಾಲಕ್ಷ್ಮಿ ರೂಪದಿಂದ ವಿರಾಜಿಸುತ್ತಾ ಎಲ್ಲೆಡೆ ಪೂಜಿಸಲ್ಪಡುವಳು.
ಈ ಭಗವತಿಯೇ ಸಾತ್ವಿಕ ರೂಪವನ್ನು ಧರಿಸಿ ಜಗತ್ತಿನ ಪಾಲನೆಯಲ್ಲಿ ತತ್ಪರಳಾಗಿರುವಳು. ಇವಳ ರಜೋಗುಣ ರೂಪಿ ರೂಪದಿಂದ ಜಗತ್ತನ್ನು ಸೃಷ್ಟಿಸುವಳು. ಸಾತ್ವಿಕ ರೂಪದಿಂದ ಪಾಲನೆಯಾದರೆ ತಾಮಸಿ ರೂಪದಿಂದ ಸಂಹಾರಲೀಲೆ ನೆರವೇರುತ್ತದೆ. ಹೀಗೆ ಭಗವತಿಯನ್ನು ತ್ರಿಗುಣಾತ್ಮಿಕ ಎಂದು ಹೇಳಲಾಗಿದೆ. ಪರಮಶಕ್ತಿ ಭಗವತಿಯ ನಿರ್ಗುಣ ರೂಪವೂ ಇದೆ. ಇದರಿಂದ ಸಮಸ್ತ ಕಾಮನೆಗಳು ಸುಲಭವಾಗುತ್ತವೆ. ನೃಪತಿಗಳೇ, ಬ್ರಹ್ಮಾದಿ ಸಮಸ್ತ ದೇವತೆಗಳಿಗೂ ಭಗವತಿಯು ಆದಿಕಾರಣಳಾಗಿದ್ದಾಳೆ. ಭಗವತಿಯ ನಿರ್ಗುಣ ರೂಪವನ್ನು ತಿಳಿಯಲು ಯೋಗಿಗಳು ಎಲ್ಲ ರೀತಿಯಿಂದ ಪ್ರಯತ್ನ ಮಾಡುತ್ತಿದ್ದರು, ಅವರು ತಿಳಿಯದೆ ಹೋದರು. ಆದ್ದರಿಂದ ಜ್ಞಾನಿಗಳು ಭಗವತಿಯ ಸಗುಣ ರೂಪವನ್ನೇ ಸದಾ ಸುಖವಾಗಿ ಆರಾಧಿಸುತ್ತಾ ಚಿಂತಿಸುತ್ತಾ ಇರುತ್ತಾರೆ. ರಾಜರುಗಳು ಕೇಳಿದರು, ನೀವಾದರೂ ಬಾಲ್ಯದಿಂದಲೇ ವನದಲ್ಲಿದ್ದೀರಿ. ನೀವು ಭಯದಿಂದ ಅತ್ಯಂತ ಗಾಬರಿಗೊಂಡಿದ್ದೀರಿ. ಆದರೂ ಪರಾಶಕ್ತಿ ಭಗವತಿ ಜಗದಂಬೆಯನ್ನು ನೀವು ಹೇಗೆ ತಿಳಿದಿರಿ? ತಾವು ಯಾವ ಉಪಾಸನೆ ಪೂಜೆ ಮಾಡಿದಿರಿ? ಅದರಿಂದ ಭಗವತಿಯು ಬೇಗನೆ ಪ್ರಸನ್ನಳಾಗಿ ನಿಮಗೆ ಸಹಾಯ ಮಾಡಲು ಸಂಲಗ್ನಳಾದಳು. ಸುದರ್ಶನನು ಹೇಳಿದನು, ರಾಜರೇ, ನಾನು ಬಾಲಕನಾಗಿದ್ದಾಗ ಭಗವತಿಯ ಕಾಮಬೀಜ ಕ್ಲಿಂ ಎಂಬ ಸರ್ವಸಮ್ಮತ ಶ್ರೇಷ್ಠ ಮಂತ್ರವು ನನಗೆ ದೊರೆಯಿತು. ನಾನು ನಿರಂತರ ಅದರ ಜಪದೊಂದಿಗೆ ಭಗವತಿಯನ್ನು ಸ್ಮರಿಸುತ್ತಿದ್ದೇನೆ. ಋಷಿಗಳು ಕಲ್ಯಾಣಮಯಿ ಭಗವತಿ ಜಗದಂಬೆಯ ವಿಷಯದಲ್ಲಿ ನನಗೆ ಅರಿವು ಮೂಡಿಸಿದರು. ಅಂದಿನಿಂದ ಉತ್ತಮ ಭಕ್ತಿಯೊಂದಿಗೆ ನಾನು ಹಗಲು ರಾತ್ರಿ ಆ ದೇವಿಯ ಸ್ಮರಣೆಯನ್ನು ಮಾಡುತ್ತಾ ಇದ್ದೇನೆ. ವ್ಯಾಸರು ಹೇಳುತ್ತಾರೆ, ಸುದರ್ಶನನ ಮಾತನ್ನು ಕೇಳಿ ಆ ರಾಜರೆಲ್ಲರೂ ಭಕ್ತಿಭಾವದಿಂದ ಓತಪ್ರೋತರಾದರು. ಭಗವತಿಗಿಂತ ಹೆಚ್ಚಿನ ಶಕ್ತಿಯು ಯಾವುದೂ ಇಲ್ಲ ಎಂಬುದು ಅವರ ಮನಸ್ಸಿನಲ್ಲಿ ನೆಟ್ಟಿ ಹೋಯಿತು. ಅನಂತರ ಅವರು ತಮ್ಮ ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ಮಹಾರಾಜ ಸುಬಾಹು ಸುದರ್ಶನನಲ್ಲಿ ಅಪ್ಪಣೆ ಪಡೆದು ಕಾಶಿಗೆ ಪ್ರಸ್ಥಾನ ಮಾಡಿದನು. ಧರ್ಮಾತ್ಮ ಸುದರ್ಶನನು ಅಯೋಧ್ಯೆಗೆ ಪ್ರಯಾಣ ಮಾಡಿದನು. ರಾಜ ಶತ್ರುಜಿತ್ತು ಯುದ್ಧದಲ್ಲಿ ಮಡಿದು ಸುದರ್ಶನನಿಗೆ ವಿಜಯಶ್ರೀ ಪ್ರಾಪ್ತವಾಗಿತ್ತು. ಈ ಸಮಾಚಾರ ಕೇಳಿ ಮಂತ್ರಿಗಳ ಮನಸ್ಸಿನಲ್ಲಿ ಪ್ರೇಮದ ನೆರೆಯೇ ಬಂದಿತ್ತು. ರಾಜ ಸುದರ್ಶನನು ಬರುತ್ತಿದ್ದಾನೆ ಎಂದು ಕೇಳಿದ ಅಯೋಧ್ಯೆಯ ನಿವಾಸಿಗಳು ಅನೇಕ ಕಾಣಿಕೆಗಳನ್ನು ಹಿಡಿದುಕೊಂಡು ಸ್ವಾಗತಕ್ಕಾಗಿ ಸುದರ್ಶನನ ಬಳಿಗೆ ಬಂದರು. ಈ ಪ್ರಕಾರ ಪ್ರಜಾಜನರೆಲ್ಲರೂ ಧ್ರುವಸಂಧಿ ಕುಮಾರ ಸುದರ್ಶನನನ್ನು ರಾಜನೆಂದು ತಿಳಿದು ಆನಂದ ವಿಹ್ವಲರಾಗಿ ಬಗೆ ಬಗೆಯ ಉಡುಗೊರೆಗಳನ್ನು ಹಿಡಿದುಕೊಂಡು ಇದಿರಾದರು.
ಅನಂತರ ಸುದರ್ಶನನು ತನ್ನ ಪತ್ನಿ ಹಾಗೂ ತಾಯಿಯ ಜೊತೆಗೆ ಅಯೋಧ್ಯೆಗೆ ತಲುಪಿದನು. ಎಲ್ಲರನ್ನೂ ಯಥೋಚಿತವಾಗಿ ಸಮ್ಮಾನಿಸಿ ಅರಮನೆಯನ್ನು ಪ್ರವೇಶಿಸಿದನು. ಆಗ ವಂದಿ ಮಾಗಧರು ಸುದರ್ಶನನನ್ನು ಪ್ರಶಂಸಿಸುತ್ತಿದ್ದರು. ಮಂತ್ರಿಗಳು ಅಭಿನಂದಿಸುತ್ತಿದ್ದರು. ಕನ್ಯೆಯರು ಹೂವು ಹಾಗೂ ಅರಳುಗಳ ಮಳೆಗರೆಯುತ್ತಿದ್ದರು. ವ್ಯಾಸರು ಹೇಳುತ್ತಾರೆ, ಅಯೋಧ್ಯೆಗೆ ಹೋದ ಬಳಿಕ ಮೊಟ್ಟ ಮೊದಲಿಗೆ ಮಹಾರಾಜ ಸುದರ್ಶನನು ತನ್ನ ಸುಹೃದರೊಂದಿಗೆ ಅರಮನೆಯೊಳಗೆ ಹೋದನು. ಅಲ್ಲಿ ಶತ್ರುಜಿತುವಿನ ತಾಯಿಯು ಶೋಕದಲ್ಲಿ ಮುಳುಗಿದ್ದಳು. ಸುದರ್ಶನನು ಆಕೆಗೆ ನಮಸ್ಕರಿಸಿ ಹೇಳಿದನು, ಮಾತಾಜಿ, ನಿನ್ನ ಪುತ್ರ ಶತ್ರುಜಿತ್ತು ಹಾಗೂ ತಂದೆ ಯುಧಾಜಿತ್ತು ಸಂಗ್ರಾಮದಲ್ಲಿ ನನ್ನ ಕೈಯಿಂದ ಹತರಾಗಲಿಲ್ಲ ಎಂದು ಆಣೆಯಿಟ್ಟು ಹೇಳುತ್ತೇನೆ. ಅವರು ಯುದ್ಧಭೂಮಿಗೆ ಬರುತ್ತಲೇ ಭಗವತಿ ದುರ್ಗೆಯು ಅವರನ್ನು ಕೊಂದು ಬಿಟ್ಟಳು. ಇದರಲ್ಲಿ ನನ್ನದೇನು ಅಪರಾಧವಿಲ್ಲ. ಆಗುವುದನ್ನು ಯಾರೂ ತಪ್ಪಿಸಲಾರರು. ಅದು ಆಗಿಯೇ ತೀರುವುದು. ಅಮ್ಮ, ಈಗ ನೀವು ಸತ್ತ ಪುತ್ರನಿಗಾಗಿ ಶೋಕ ಮಾಡಬಾರದು. ಏಕೆಂದರೆ ಜೀವಿಯು ತಾನು ಮಾಡಿದ ಪೂರ್ವಕರ್ಮಕ್ಕೆ ಅಧೀನನಾಗಿ ಸುಖ ದುಃಖ ರೂಪಿ ಭೋಗಗಳನ್ನು ಅನುಭವಿಸುತ್ತಾ ಇರುತ್ತಾನೆ. ಧರ್ಮ ರಹಸ್ಯವನ್ನು ತಿಳಿದ ತಾಯೇ, ನಾನು ನಿಮ್ಮ ಸೇವಕನಾಗಿರುವೆನು. ಮನೋರಮೆಯು ನನ್ನ ತಾಯಿಯಾಗಿರುವಂತೆಯೇ ನೀವು ಆಗಿರುವಿರಿ. ನಿಮ್ಮಿಬ್ಬರಲ್ಲಿ ನಾನು ಯಾವ ಭೇದವನ್ನು ಎಣಿಸುವುದಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಅಥವಾ ಕೆಟ್ಟ ಕರ್ಮದ ಫಲವನ್ನು ಅವಶ್ಯವಾಗಿ ಭೋಗಿಸಬೇಕಾಗುತ್ತದೆ. ಆದ್ದರಿಂದ ಸುಖ ದುಃಖದ ವಿಷಯದಲ್ಲಿ ನೀನು ಎಂದೂ ಕ್ಷೋಭೆಗೊಳ್ಳಬಾರದು. ದುಃಖವು ಉಂಟಾದಾಗ ಅತಿ ಹೆಚ್ಚು ದುಃಖ ಹಾಗೂ ಸುಖದ ಕ್ಷಣದಲ್ಲಿ ಸುಖವು ಕಂಡುಬಂದರೂ ಸುಖ ಮತ್ತು ದುಃಖಗಳನ್ನು ಶತ್ರುವಿನಂತೆ ತಿಳಿದು ಅದರಲ್ಲಿ ತನ್ನ ಆತ್ಮನನ್ನು ಸಿಲುಕಿಸಬಾರದು. ಇದೆಲ್ಲವೂ ಪ್ರಾರಬ್ಧಕ್ಕೆ ಅನುಸಾರವಾಗಿ ನಡೆಯುತ್ತಾ ಇರುತ್ತದೆ. ಇವುಗಳ ಮೇಲೆ ಆತ್ಮನ ಅಧಿಕಾರವು ಕಿಂಚಿತ್ತಾದರೂ ಇಲ್ಲ, ಯಾವ ಸಂಬಂಧವೂ ಇಲ್ಲ. ಅದಕ್ಕಾಗಿ ಬುದ್ಧಿವಂತರಾದವರು ಶೋಕದಿಂದ ಆತ್ಮವನ್ನು ಬಳಲಿಸುವುದಿಲ್ಲ. ಸೂತ್ರದ ಗೊಂಬೆಯು ಸೂತ್ರಧಾರನ ಸಂಕೇತದಂತೆ ಕುಣಿಯುವಂತೆಯೇ ಜೀವಿಯು ತಾನು ಮಾಡಿದ ಕರ್ಮಕ್ಕೆ ವಶೀಭೂತನಾಗಿ ಇರಬೇಕಾಗುತ್ತದೆ. ಅಮ್ಮ, ವನಕ್ಕೆ ಹೋದಾಗಲೂ ನನ್ನ ಮನಸ್ಸಿನಲ್ಲಿ ದುಃಖದ ಸಮಾವೇಶವಾಗಲಿಲ್ಲ. ನಾ ತಾನು ಮಾಡಿದ ಕರ್ಮವನ್ನು ಅವಶ್ಯವಾಗಿ ಅನುಭವಿಸಬೇಕಾಗಿದೆ ಎಂಬುದರ ಸ್ಮೃತಿ ಸದಾ ಜಾಗೃತವಾಗಿರಲಿ. ಈಗಲೂ ನಾನು ಹೀಗೆಯೇ ತಿಳಿಯುತ್ತಿದ್ದೇನೆ. ನನ್ನ ತಾತನ ಸಾವು ನಡೆಯಿತು. ತಾಯಿಯ ಆತಂಕಕ್ಕೆ ಮೇರೆಯೇ ಇರಲಿಲ್ಲ. ಅತ್ಯಂತ ಭಯಗೊಂಡ ಕಾರಣ ನನ್ನನ್ನು ಕರೆದುಕೊಂಡು ಅವಳು ಒಂದು ಘೋರ ವನಕ್ಕೆ ಹೊರಟು ಹೋದಳು. ದಾರಿಯಲ್ಲಿ ಕಳ್ಳರು ಅವಳ ಮೇಲೆ ಆಕ್ರಮಣ ಮಾಡಿದರು. ಶರೀರದಲ್ಲಿ ಸೀರೆಯನ್ನು ಬಿಡಲಿಲ್ಲ. ದಾರಿಯಲ್ಲಿ ಉಪಯೋಗಕ್ಕೆ ಬರುವ ಎಲ್ಲ ವಸ್ತುಗಳನ್ನು ದೋಚಿಕೊಂಡು ಹೋದರು. ಆಕೆಯ ಪುತ್ರನಾದ ನಾನು ಬಾಲಕನಾಗಿದ್ದೆ. ಆದ್ದರಿಂದ ಆಕೆಯು ಪೂರ್ಣ ನಿರಾಶ್ರಯಿಯಾಗಿದ್ದಳು.
ಆಗ ನನ್ನ ತಾಯಿಯು ನನ್ನನ್ನು ಕರೆದುಕೊಂಡು ಭರದ್ವಾಜರ ಆಶ್ರಮಕ್ಕೆ ಹೋದಳು. ಈ ವಿದಲ್ಲ ಮತ್ತು ಓರ್ವ ಅಬಲೆ ದಾಸಿ ಇವರಿಬ್ಬರೇ ಜೊತೆಗಿದ್ದರು. ಅಲ್ಲಿ ಮುನಿಗಳು ಮತ್ತು ಅವರ ಪತ್ನಿಯರೆಲ್ಲರೂ ದಯಾಳುಗಳಾಗಿದ್ದರು. ಅವರು ನೀವಾರ ಅಂದರೆ ನವಣೆ ಮತ್ತು ಫಲಗಳಿಂದ ನಮ್ಮನ್ನು ಚೆನ್ನಾಗಿ ಪೋಷಿಸಿದರು. ನಾವು ಮೂವರು ಅಲ್ಲೇ ಉಳಿದೆವು. ಆದರೆ ಆ ಸ್ಥಿತಿಯು ನನಗೆ ದುಃಖದಾಯಕವೆನಿಸಲಿಲ್ಲ. ಇಂದು ರಾಜ್ಯ ಧನ ಸಿಕ್ಕಿದರೂ ಸುಖದಲ್ಲಿ ಹಿಗ್ಗುವುದಿಲ್ಲ. ನನ್ನ ಚಿತ್ತದಲ್ಲಿ ಎಂದೂ ವೈರ ಮತ್ತು ಮತ್ಸರಗಳು ಪ್ರವೇಶಿಸಲಾರವು. ಪರಮ ತಪಸ್ವಿ ಮಾತೆಯೇ, ರಾಜಸಿ ಊಟಕ್ಕಿಂತ ನವಣೆಯೇ ಮೊದಲಾದ ಸಾತ್ವಿಕ ಭೋಜನವು ಉತ್ತಮವು. ಏಕೆಂದರೆ ರಾಜಸ ಅನ್ನವನ್ನು ಉಣ್ಣುವವನು ನರಕಕ್ಕೆ ಹೋಗುತ್ತಾನೆ. ಸದಾ ಸಾತ್ವಿಕ ಭೋಜನ ಮಾಡುವವನು ನರಕದ ಬಾಗಿಲು ನೋಡುವುದಿಲ್ಲ. ಆದ್ದರಿಂದ ತಿಳುವಳಿಕೆ ಇರುವವರು ಇಂದ್ರಿಯಗಳನ್ನು ವಶದಲ್ಲಿಟ್ಟುಕೊಂಡು ನರಕ ಯಾತನೆ ಭೋಗಿಸದಂತೆ ಇರುವುದಕ್ಕಾಗಿ ಸದಾ ಧರ್ಮವನ್ನು ಪಾಲಿಸಬೇಕು. ಮಾತೆಯೇ, ಈ ಭರತ ಭೂಮಿಯು ಪುಣ್ಯ ಭೂಮಿಯಾಗಿದೆ. ಇದರಲ್ಲಿ ಮನುಷ್ಯ ಜನ್ಮ ಪಡೆಯುವುದು ಬಹಳ ದುರ್ಲಭವಾಗಿದೆ. ಆಹಾರ ವಿಹಾರ ಮೊದಲಾದ ಸುಖಗಳು ಎಲ್ಲ ಯೋನಿಗಳಲ್ಲಿಯೂ ಸಿಗಬಲ್ಲವು. ಮನುಷ್ಯರಿಗೆ ಸ್ವರ್ಗ ಮತ್ತು ಮೋಕ್ಷಗಳನ್ನು ಕೊಡುವಂತಹ ಇಂತಹ ಅಲಭ್ಯ ಮಾನವ ದೇಹವನ್ನು ಪಡೆದು ಧರ್ಮವನ್ನು ಗಳಿಸಬೇಕು. ಇತರ ಯೋನಿಗಳಲ್ಲಿ ಈ ಸುಯೋಗ ಸಿಗುವುದು ಬಹಳ ದುರ್ಲಭವಾಗಿದೆ. ವ್ಯಾಸರು ಹೇಳುತ್ತಾರೆ, ಸುದರ್ಶನನು ಹೀಗೆ ಹೇಳಿದಾಗ ಲೀಲಾವತಿಯು ಲಜ್ಜಿತಳಾದಳು. ಪುತ್ರ ಶೋಕವನ್ನು ತ್ಯಜಿಸಿ ಕಣ್ಣುಗಳಿಂದ ನೀರನ್ನು ಸುರಿಸುತ್ತಾ ಅವಳು ಸುದರ್ಶನನಲ್ಲಿ ಹೇಳಿದಳು, ಪುತ್ರನೇ, ನಾನು ದೊಡ್ಡ ಅಪರಾಧಿನಿಯಾಗಿರುವೆ. ನನಗೆ ಇಂತಹ ಸ್ಥಿತಿ ಉಂಟಾಗಲು ನನ್ನ ತಂದೆ ಯುಧಾಜಿತ್ತು ಕಾರಣನಾಗಿದ್ದಾನೆ. ಅವನೇ ನಿನ್ನ ತಾತನನ್ನು ಕೊಂದು ರಾಜ್ಯವನ್ನು ಕಿತ್ತುಕೊಂಡಿದ್ದನು. ಮಗನೇ, ಆಗ ನಾನು ತಂದೆ ಯುಧಾಜಿತ್ತುವನ್ನು ಮತ್ತು ಶತ್ರುಜಿತ್ತುವನ್ನು ತಡೆಯಲು ಅಸಮರ್ಥಳಾಗಿದ್ದೆ. ನಡೆದ ಘಟನೆಯ ಕರ್ತೃ ನನ್ನ ತಂದೆಯೇ ಆಗಿದ್ದನು. ಆದ್ದರಿಂದ ಅದರಲ್ಲಿ ನನ್ನ ಅಪರಾಧವೇನೂ ಇಲ್ಲ. ಅವರು ಮಾಡಿದ ಕರ್ಮದ ಫಲವನ್ನು ಪಡೆದರು. ಅದರಿಂದ ಮೃತ್ಯುಮುಖವಾಗಬೇಕಾಯಿತು. ಅವರ ಮೃತ್ಯುವಿನಲ್ಲಿ ನೀನು ಕಾರಣನೂ ಅಲ್ಲ. ನನಗೆ ಆ ಪುತ್ರನ ಚಿಂತೆಯಿಲ್ಲ. ನನಗಾದರೂ ನಿರಂತರ ಅವನ ಕೆಟ್ಟ ಕರ್ಮಗಳ ಕುರಿತು ಚಿಂತೆಯಿದೆ. ಮಗು, ನೀನು ಮತ್ತು ನನ್ನ ಅಕ್ಕ ಮನೋರಮ ಸದಾ ಶ್ರೇಯಸ್ಸಿಗೆ ಭಾಗಿಗಳಾಗಿರಿ. ನಿನ್ನ ಕುರಿತು ನನಗೆ ಯಾವುದೇ ಕ್ರೋಧವಾಗಲಿ ಶೋಕವಾಗಲಿ ಇಲ್ಲ. ಮಹಾನುಭಾವನೆ, ಈಗ ನೀನು ರಾಜ್ಯವನ್ನಾಳು. ಪ್ರಜೆಯ ರಕ್ಷಣೆ ಪರಮಾವಶ್ಯಕವಾಗಿದೆ. ಸುವ್ರತನೆ, ಭಗವತಿ ಜಗದಂಬೆಯ ಕೃಪೆಯಿಂದ ನಿನಗೆ ಈ ನಿಷ್ಕಂಟಕ ರಾಜ್ಯ ದೊರೆತಿದೆ.
ಮಲತಾಯಿ ಲೀಲಾವತಿಯ ಈ ಮಾತನ್ನು ಕೇಳಿ ರಾಜಕುಮಾರ ಸುದರ್ಶನನು ಆಕೆಯ ಚರಣಗಳಲ್ಲಿ ತಲೆಬಾಗಿದನು. ಅನಂತರ ಅವನು ತನ್ನ ಭವ್ಯ ಭವನಕ್ಕೆ ಹೋದನು. ಮನೋರಮ ಮೊದಲೇ ಅಲ್ಲಿಗೆ ಹೋಗಿ ಕುಳಿತಿದ್ದಳು. ಅಲ್ಲಿಗೆ ಹೋಗಿ ಎಲ್ಲ ಮಂತ್ರಿಗಳನ್ನು ಜ್ಯೋತಿಷಿಗಳನ್ನು ಕರೆಸಿದನು. ಉತ್ತಮ ದಿನ ಮತ್ತು ಮುಹೂರ್ತವನ್ನು ತಿಳಿಸುವಂತೆ ಪ್ರಾರ್ಥಿಸಿದನು. ಮೊಟ್ಟ ಮೊದಲಿಗೆ ಒಂದು ಸುಂದರ ಸುವರ್ಣ ಸಿಂಹಾಸನವನ್ನು ಮಾಡಿಸಿ ಅದರ ಮೇಲೆ ದೇವಿಯನ್ನು ಸ್ಥಾಪನೆ ಮಾಡಿ ಆಕೆಯ ಪೂಜೆ ಮಾಡುವೆನು. ಆ ಭಗವತಿಯು ಧರ್ಮ, ಅರ್ಥ, ಕಾಮ, ಮೋಕ್ಷ ನಾಲ್ಕು ಪುರುಷಾರ್ಥಗಳನ್ನು ಕರುಣಿಸುವಳು. ಆಕೆಯು ಆಸನದಲ್ಲಿ ಆಗಮಿಸಿದ ಬಳಿಕ ನಾನು ರಾಜ್ಯವನ್ನಾಳುವೆನು. ಈ ಪ್ರಕಾರ ರಾಮನೇ ಮೊದಲಾದ ರಾಜರು ಮಾಡಿದ್ದರು. ನಗರದ ಜನರೆಲ್ಲರೂ ಆ ಕಲ್ಯಾಣಮಯಿ ಭಗವತಿ ಜಗದಂಬೆಯ ಉಪಾಸನೆ ಮಾಡಲಿ. ಈ ಆದರಣೀಯ ಆದಿಶಕ್ತಿಯ ಆರಾಧನೆ ಮಾಡುವುದರಿಂದ ಕಾಮ, ಅರ್ಥ, ಸಿದ್ಧಿ ಎಲ್ಲವೂ ಸುಲಭವಾಗುತ್ತದೆ. ಸುದರ್ಶನನು ಹೀಗೆ ಹೇಳಿದಾಗ ಮಂತ್ರಿಗಳು ರಾಜಾಜ್ಞೆಯನ್ನು ಪಾಲಿಸಲು ತತ್ಪರರಾದರು. ಅವರು ಶಿಲ್ಪಿಗಳಿಂದ ಅತ್ಯಂತ ಭವ್ಯ ಮಂದಿರವನ್ನು ನಿರ್ಮಾಣ ಮಾಡಿಸಿದರು. ಭಗವತಿಯ ಸುಂದರ ಪ್ರತಿಮೆ ನಿರ್ಮಿಸಲಾಯಿತು. ಆಗ ರಾಜ ಸುದರ್ಶನನು ಉತ್ತಮ ದಿನ ಮತ್ತು ಮುಹೂರ್ತವನ್ನು ನೋಡಿ ವೇದ ಪಾರಂಗತ ಬ್ರಾಹ್ಮಣರನ್ನು ಕರೆಸಿ ವಿಧಿವತ್ತಾಗಿ ಶ್ರದ್ಧೆಯಿಂದ ದೇವಿಯನ್ನು ಸ್ಥಾಪಿಸಿದನು. ರಾಜನೇ, ಆ ಸಂದರ್ಭದಲ್ಲಿ ಮಹೋತ್ಸವವನ್ನು ಆಚರಿಸಲಾಯಿತು. ಅನೇಕ ವಾದ್ಯಗಳು ಮೊಳಗಿದವು. ಬ್ರಾಹ್ಮಣರು ವೇದಧ್ವನಿಯನ್ನು ಪ್ರಾರಂಭಿಸಿದರು. ನಾನಾ ರೀತಿಯ ಸಂಗೀತ ಗಾಯನ ನಡೆಯಿತು. ವ್ಯಾಸರು ಹೇಳುತ್ತಾರೆ, ರಾಜ ಸುದರ್ಶನನು ವೇದವಾದಿ ಬ್ರಾಹ್ಮಣರಿಂದ ಕಲ್ಯಾಣ ಸ್ವರೂಪಿ ಭಗವತಿಯನ್ನು ವಿಧಿಪೂರ್ವಕ ಸ್ಥಾಪಿಸಿ ಬಗೆ ಬಗೆಯಿಂದ ಆಕೆಯ ಪೂಜೆಯನ್ನು ಮಾಡಿದನು. ಅವನು ಭಗವತಿಯನ್ನು ಅರ್ಚಿಸಿದ ಬಳಿಕ ತನ್ನ ಪಿತ್ರಾರ್ಜಿತ ಸಂಪತ್ತಿನ ಹಾಗೂ ರಾಜ್ಯದ ಮೇಲಿನ ಅಧಿಕಾರವನ್ನು ಸ್ವೀಕರಿಸಿದನು. ಅಂದಿನಿಂದ ಭಗವತಿ ಜಗದಂಬೆಯು ಕೋಸಲ ದೇಶದಲ್ಲಿ ವಿರಾಜಿಸುತ್ತಿರುವಳು. ಶಾಸನ ಪ್ರಾರಂಭವಾದಾಗ ಸುದರ್ಶನನು ಸಣ್ಣ ಪುಟ್ಟ ಧಾರ್ಮಿಕ ರಾಜರನ್ನು ತನ್ನ ಅಧೀನವಾಗಿಸಿಕೊಂಡನು. ಧರ್ಮದ ಮರ್ಯಾದೆಗಳನ್ನು ಪಾಲಿಸುತ್ತಾ ಅವನು ವಿಜಯವನ್ನು ಪಡೆಯುತ್ತಿದ್ದನು. ರಾಮರಾಜ್ಯದಲ್ಲಿ ಇದ್ದಂತೆ ಮಹಾರಾಜ ದಿಲೀಪನ ಸಿಂಹಾಸನದಲ್ಲಿ ಕುಳಿತ ರಘುವು ಎಲ್ಲ ಪ್ರಜೆಗಳನ್ನು ಸುಖಿಯಾಗಿಸಿ ಮರ್ಯಾದೆಯನ್ನು ರಕ್ಷಿಸಿದಂತೆ ಸುದರ್ಶನನು ರಾಜ್ಯವಾಳಿದನು. ಆಗ ವರ್ಣಾಶ್ರಮ ಧರ್ಮಕ್ಕೆ 4 ಚರಣಗಳು ಇದ್ದವು. ಪಾಪದಲ್ಲಿ ತೊಡಗುವ ಮನುಷ್ಯನು ಪೃಥ್ವಿಯಲ್ಲಿ ಯಾರೂ ಇರಲಿಲ್ಲ. ಕೋಸಲ ದೇಶದ ಎಲ್ಲ ರಾಜರು ಪ್ರತಿಯೊಂದು ಊರಿನಲ್ಲಿಯೂ ಮಂದಿರವನ್ನು ನಿರ್ಮಿಸಿ ದೇವಿಯನ್ನು ಸ್ಥಾಪಿಸಿ ಪೂಜೆಯನ್ನು ಪ್ರಾರಂಭಿಸಿದರು. ಅತ್ತ ಮಹಾರಾಜ ಸುಬಾಹು ಕಾಶಿಯಲ್ಲಿ ಭಗವತಿ ದುರ್ಗೆಯ ಶ್ರೇಷ್ಠ ಪ್ರತಿಮೆಯನ್ನು ನಿರ್ಮಿಸಿ ಮಂದಿರದಲ್ಲಿ ಭಕ್ತಿಯಿಂದ ಸ್ಥಾಪಿಸಿದನು.
ಜನರೆಲ್ಲರೂ ಪ್ರೇಮ ಭಕ್ತಿಯಲ್ಲಿ ಮುಳುಗಿ ವಿಧಿವತ್ತಾಗಿ ಭಗವಾನ್ ಶಂಕರನನ್ನು ಪೂಜಿಸುವಂತೆಯೇ ಭಗವತಿ ದುರ್ಗೆಯನ್ನು ಪೂಜಿಸತೊಡಗಿದರು. ರಾಜೇಂದ್ರನೇ, ಅದೇ ಭಗವತಿ ದುರ್ಗೆಯು ಧರಾತಳದಲ್ಲಿ ದೇಶ ವಿದೇಶದಲ್ಲಿ ವಿಖ್ಯಾತಳಾದಳು. ಆಕೆಯ ಮೇಲೆ ಶ್ರದ್ಧೆ ಬೆಳೆಯತೊಡಗಿತು. ಆಗ ಭಾರತ ವರ್ಷದಲ್ಲಿ ಎಲ್ಲೆಡೆ ಎಲ್ಲ ವರ್ಣದ ಜನರು ಭವಾನಿ ದೇವಿಯ ಉಪಾಸನೆ ಮಾಡತೊಡಗಿದರು. ರಾಜನೇ, ಶಕ್ತಿಯ ಉಪಾಸನೆಯಲ್ಲಿ ಎಲ್ಲರಿಗೂ ಶ್ರದ್ಧೆ ಉಂಟಾಯಿತು. ಎಲ್ಲರೂ ಆಕೆಯನ್ನು ಒಪ್ಪಿಕೊಂಡು ವೇದ ವರ್ಣಿತ ಸ್ತೋತ್ರಗಳಿಂದ ಜಪ ಧ್ಯಾನ ಮಾಡುವುದರಲ್ಲಿ ನಿರತರಾದರು. ಭಕ್ತಿ ಭಾವವನ್ನಿರಿಸುವ ಪುರುಷರು ಎಲ್ಲ ನವರಾತ್ರಿಗಳಲ್ಲಿ ವಿಧಿಗನುಸಾರವಾಗಿ ದೇವಿಯ ಅರ್ಚನೆ, ಪೂಜೆ, ಹವನ, ಯಜ್ಞ ಮಾಡಲು ಪ್ರಾರಂಭಿಸಿದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.